ಬೆನ್ನಿಗೆ ಅಂಟಿಕೊಂಡ ಎರಡು ಕೈಗಳು, ಸರಿಯಾಗಿ ಮಾತನಾಡಲಾಗದ ನಾಲಿಗೆಯ ತೊದಲು ನುಡಿಗಳು, ಬಂಧು ಬಳಗವಿದ್ದರೂ ಏಕಾಂಗಿ, ಹುಟ್ಟಿನಿಂದಲೂ ಅಂಗವಿಕಲನಾದರೂ ಜೀವನದ ಬಂಡಿ ಸಾಗಿಸಲು ಹರಸಾಹಸ ಪಡುತ್ತಿರುವ ಮನಕಲುಕುವ ವಾಸ್ತವ ಇರುವುದು ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಹೋಬಳಿಯ ಕೋಣನೂರು ಗ್ರಾಮದಲ್ಲಿ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ಕೋಣನೂರು ಗ್ರಾಮದ ನಲವತ್ತೆಂಟು ವರ್ಷದ ರಾಜಶೇಖರ ಮೂರ್ತಿ ಹುಟ್ಟು ಅಂಗವಿಕಲ. ಸರಿಯಾಗಿ ನಡೆಯಲು ಆಗದು, ತುತ್ತು ಅನ್ನವನ್ನು ತಿನ್ನಲು ಕೈಗಳು ಬಾರದು, ಪ್ರತಿ ಕೆಲಸಕ್ಕೂ ಬೇರೆಯವರ ಸಹಾಯ ಅಗತ್ಯ. ಇಂತಹ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಜೀವನವನ್ನ ಸಾಗಿಸಬೇಕು ಅನ್ನುವಂತಹ ಚಪಲ. ಅಲ್ಪ ಜಮೀನಿದ್ದರೂ ಕೂಡ ಕೆಲಸ ಮಾಡಲು ಸಾಧ್ಯವಾಗದ ದುಸ್ಥಿತಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಪ್ರತಿಯೊಂದು ಕೆಲಸಕ್ಕೂ ಬೇರೆಯವರನ್ನೇ ನಂಬಿ ಬದುಕುತ್ತಿರುವ ಈತನಿಗೆ ಅಕ್ಕಪಕ್ಕದ ಹೋಟೆಲ್ಗಳಲ್ಲಿ ಊಟ ತಿಂಡಿಯನ್ನು ತಂದು ಬೇರೆಯವರ ಸಹಾಯವನ್ನ ಪಡೆದು ತಿನ್ನಲೇಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವರಿಗೆ ಸರ್ಕಾರದ ಪಿಂಚಣಿ ಹೊರತುಪಡಿಸಿ ಯಾವುದೇ ರೀತಿಯ ಆದಾಯವಿಲ್ಲ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಅಂಗವಿಕಲರ ವೇತನ ಕೂಡ ನಿಂತು ಹೋಗಿದೆ. ಇವರ ಬಟ್ಟೆ ಬರೆಗಳನ್ನು ತೊಳೆಯುವವರಿಗೆ ಹೋಟೆಲ್ಗಳಲ್ಲಿ ಮಾಡಿದ ಸಾಲ ತೀರಿಸಲು ಸಾಧ್ಯವಾಗದ ದುಸ್ಥಿತಿಯಲ್ಲಿ ಕಾಲ ಕಳೆಯುವಂತಾಗಿದ್ದು, ಈ ಬಗ್ಗೆ News Karnataka ವೆಬ್ಸೈಟ್ ಸಮಗ್ರವಾದ ವರದಿಯನ್ನು ಪ್ರಕಟಿಸಿತ್ತು. ವರದಿ ಮಾಡಿದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಅಧಿಕಾರಿಗಳ ತಂಡ ಭೇಟಿ ನೀಡಿ ವಿಶೇಷ ಚೇತನನ ಸಮಸ್ಯೆಯನ್ನ ಆಲಿಸಿ ಸ್ಥಳದಲ್ಲಿಯೇ ಪರಿಹಾರವನ್ನು ಸೂಚಿಸಿದ್ದಾರೆ. ರಾಜಶೇಖರ ಮೂರ್ತಿ ಅವರ ಮನೆಗೆ ಭೇಟಿ ನೀಡಿದ ಅಧಿಕಾರಿಗಳ ತಂಡ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್, ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಾಧಿಕಾರಿ ಸಿದ್ಧಾರ್ಥ್, ಗ್ರಾಮ ಸಹಾಯಕಿ ಭಾಗ್ಯ, ವಿಶೇಷ ಚೇತನಾಧಿಕಾರಿ ಶೇಖರಪ್ಪ, ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಕಲಾವತಿ ಭೇಟಿ ನೀಡಿದ್ರು. ಅಂಗವಿಕಲ ರಾಜಶೇಖರ ಮೂರ್ತಿ ಅವರ ಖಾತೆಯನ್ನು ಪರಿಶೀಲಿಸಿ ಪಿಂಚಣಿ ಸ್ಥಗಿತವಾಗಿರುವ ಬಗ್ಗೆ ಅಂಚೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ. ಖಾತೆಗೆ ಸಂಬಂಧಿಸಿದಂತೆ ಆಗಿರುವಂತಹ ಲೋಪದೋಷಗಳನ್ನು ಸರಿಪಡಿಸಲಾಗಿದ್ದು, ಇನ್ನು ಎರಡು ಮೂರು ದಿನಗಳ ಒಳಗೆ ಸ್ಥಗಿತಗೊಂಡಿರುವ ಪಿಂಚಣಿ ಹಣ ಖಾತೆಗೆ ಜಮೆಯನ್ನ ಮಾಡಲಾಗುತ್ತದೆ. ವಿಶೇಷ ಚೇತನ ರಾಜಶೇಖರ ಮೂರ್ತಿ ಅವರನ್ನ ಯಾರೂ ನೋಡಿಕೊಳ್ಳುತ್ತಿಲ್ಲ, ಹಾಗಾಗಿ ಅವರನ್ನ ಬೇರೆ ಕಡೆ ಇರಿಸಲು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತಿದೆ ಎಂದು ಈಗಾಗಲೇ ಅಧಿಕಾರಿಗಳು ಕೂಡ ತಿಳಿಸಿದ್ದಾರೆ.
ನನ್ನ ಹೆಸರು ನನ್ನ ಹೆಸರು ರಾಜಶೇಖರ ಮೂರ್ತಿ, ಕೋನೂರು, ನಂಜನಗೂಡು ತಾಲೂಕು ತಾಲೂಕು ಕೋಣನೂರು ಹೋಬಳಿ. ನನಗೆ ಐದು ತಿಂಗಳಿಂದ ದುಡ್ಡು ಬಂದಿಲ್ಲ. ನಮಗೆ ತೊಂದರೆ ಆಗ್ಬಿಟ್ಟಿದೆ. ನಮಗೆ ಮಾಡೋ ಮಾಡೋರು ಗೀಡೋರು ಯಾರೂ ಇಲ್ಲ. ಆ ದುಡ್ಡನ್ನೇ ನಂಬ್ಕೊಂಡು ನಾವು ಜೀವನ ಸಾಕಬೇಕು, ಎಲ್ಲ ಮಾಡಬೇಕು. ಆದ್ದರಿಂದ ನಮಗೆ ಒಂಚೂರು ಅಧಿಕಾರಿಗಳು ಅವತ್ತು ಬಾ, ಇವತ್ತು ಬಾ, ನಾಳೆ ಬಾ, ಇವತ್ತು ಬಾ ಅಂತಾರೆ. ಯಾವ ಬೆಲ್ ಬರ್ತಾಯಿಲ್ಲ, ಬೆಲ್ ಬರ್ತಾ ಅದು ಬೆಲ್ ಬೆಲ್ ಯಾಕೆ ಬರ್ತಾಯಿಲ್ಲ ನಮಗೆ ಗೊತ್ತಾ? ನಾವು ಮಾಡಿದ ಅವರು ಅವರು ಬೆಲ್ ಬರ್ಸ್ಕೋಬೇಕು, ಹೆಂಗೆ ಮಾಡಿ ಇನ್ನೊಂಚೂರು ಐಡಿಯಾ ಮಾಡಿ ಬೆಲ್ ಬರ್ಸ್ಕೋಬೇಕು. ಅದರಿಂದ ಒಂದು ಸ್ವಲ್ಪ ನೀವು ಕಡೆ ಕಡೆ ತೋರಿಸಿ ಅದು ಮಾಡಿ ಒಂದು ಸ್ವಲ್ಪ.
ಈಗ ಊಟ ತಿಂಡಿ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಊಟ ತಿಂಡಿ ಹೋಟೆಲ್ ಹೋಟೆಲ್ ಮಾಡಿ ಹೋಟೆಲ್ ಮಾಡ್ತೀವಿ. ಅದಕ್ಕೆ ಅದು ತೊಂದರೆ ಆಗ್ಬಿಟ್ಟದೆ.
ಊಟ ತಿಂಡಿ ಹೋಟೆಲ್ ಮಾಡ್ತೀವಿ. ಹೋಟೆಲ್ ನಾವು ಅಪ್ಪ ಅಮ್ಮ ಇಲ್ಲ. ಅಪ್ಪ ಇತ್ತು ಸತ್ತೋದ್ರು. ಇವಾಗ ಇವಾಗ ಸತ್ತೋದ್ರು, ಡೆತ್ತು ಡೆತ್ ಸತ್ತೋದ್ರು ಅಪ್ಪ. ಊಟ ಹೋಟೆಲ್ ಮಾಡ್ತೀವಿ. ನಮ್ಮ ಅಕ್ಕಪಕ್ಕ ಮನೆಯವ್ರು ಒಂದು ಸ್ವಲ್ಪ ಸಹಾಯ ಮಾಡ್ತಾರೆ. ಊರು ಊರು ಸ್ನಾನ ಗೀನ ಮಾಡಿಸ್ಕೊಡ್ತಾರೆ. ಮತ್ತು ಎಲ್ಲ ಬೇರೆ ಬೇರೆ ಅವಶ್ಯಕತೆ, ನಮ್ಮವ್ರ ಅವಶ್ಯಕತೆ ಯಾರೂ ಇಲ್ಲ ಇಲ್ಲ. ಅದರಿಂದ ಒಂದು ಸ್ವಲ್ಪ ಯೋಚನೆ ಯೋಚನೆ ಮಾಡಿ ಸ್ವಲ್ಪ ಕನಿಕರ ತೋರಿಸಿ ನೋಡಿ.
ಈಗ ರಾಜಶೇಖರು, ಏನು ಹೇಳು, ಈಗ ಪೆನ್ಷನ್ದು ಬರ್ತದೆ, ಈಗ ಎನ್ ಪಿ ಸಿ ಆಗಿದೆ, ಆಯಿತಾ? ನಿಂದು ಯು ಡಿ I D ಕಾರ್ಡ್ಗೆ ಡಾಕ್ಟ್ರ್ ಕೇಳ್ತೀನಿ, ಹ್ಞೂ ಅಂದರೆ ಮಾಡಿಸ್ಕೊಡ್ತೀನಿ, ಆಯಿತಾ? ಇಲ್ಲ ಬಾ ಅಂತ ನಿನಗೆ ಯಾರ ಜೊತೆ ಕರ್ಕೊಂಡು ಬಂತೀನಿ ಅಂದರೆ ಬ ಮಾಡಿಸ್ಕೊಡ್ತೀನಿ. ನೀನು ಇಲ್ಲಿರೋ ಕಾಲ ಆಶ್ರಮಕ್ಕೆ ಹೋಗ್ತೀನಿ, ಆಶ್ರಮಕ್ಕೆ ಸೇರಿಸ್ಕೊಡ್ತೀನಿ.
ಆ ಥರದಲ್ಲಿ ಊಟ ತಿಂಡಿ ಮಾತ್ರ ಅಂತ ಆ ಥರ ಗೆದ್ದು.
ಅಲ್ಲಿ ಮೈಸೂರಲ್ಲಿ. ಹಾಂ. ಅಂತ ಆಶ್ರಮಕ್ಕೆ ಸೇರಿಸ್ಬೇಕಾ?
ಊಟ ಊಟ ತಿಂಡಿ ಸ್ನಾನ.
ಹ್ಞೂ, ಸರಿ. ಹಾಂ, ತಿನ್ನಿಸ್ಕೊಡ್ತಾರೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು
ಇಲ್ಲ, ಅದು ಮಾಡ್ತೀನಿ.
ಹೋಗ್ತೀಯಾ? ಹಾಂ, ಸರಿ.
ಇಲ್ಲ, ಊಟ ತಿಂಡಿ ಮಾತ್ರ ಸಾಕು.
ಹಾಂ.
ಊಟ ತಿಂಡಿ ಸ್ನಾನ.
ಸರಿ. ಹ್ಞೂ, ಆಯಿತು. ಈಗ ಇದು ಕೌಲಂದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಲೆಟ್ರ್ ತೊಗೋಬೇಕು, ಪರ್ಮಿಷನ್ ಲೆಟ್ರು. ಹಾಂ, ತೊಗೊಂಡು ನಿಮಗೆ ಇ ಒ ಸಾಹೇಬ್ರು ಯಾರು ಬಂದರೆ ಅವ್ರ ಜೊತೆ ಹೇಳ್ಬೇಕು, ಆಯಿತಾ? ಸರಿನಾ? ಹಾಂ, ಆಫೀಸರ್ ಯಾರೇ ಬಂದ್ರೂ ನಾನು ಸೇರ್ಕೊತೀನಿ ಸರ್ ಅಂತ ಅವ್ರಿಗೆ ಹೇಳ್ಬೇಕು, ಆವಾಗ ಇದು ಮಾಡ್ತಾರೆ.
ಆಯ್ತು, ಹೇಳ್ತೀನಿ. ಆಯ್ತಾಯ್ತು, ಹೇಳ್ತೀನಿ.
ಹಾಂ.